ಮನೆಗೆ ಬಿಟ್ಟದರವ, ಆಮೇಲೆ ಯಾರು ಬರ್ಬೇಕಾಗಿತ್ತು ಕಣ್ಣೆ ಮಗ. ಸಾವಿತ್ರಕ್ಕ ಸಾವಿತ್ರಕ್ಕ ಮನಗಿದೆಯೇ? ಓ ನಿಂಗಕ್ಕ ತಾಯಕ್ಕ ಯಾವಾಗ ಬಂದ್ರವ? ಮನಗಿದೀಯೇ? ನಾವು ಬಂದ ಕನಕ ಈಗ ತಾನೇ ಬಂದ, ಏನು ಗೊರಕೆ ಹೊಡಿತಾ ಕುಂತಿದೀಯೇ? ಅಯ್ಯೋ ಬೆಳಗ ನನ್ನ ಕಣ್ಣಿಗೆ ನಿದ್ದಿಲ್ಲ ಕನಕ, ನೋವು ಏನು ನೋವು ಕಣೋಮ ಹಾಕಿಲ್ಲ. ಬೆಳಗ ನಿದ್ದೆ ಬಂದ ಮೇಲೆ ಈಗ ಒಂಚೂರ ಒಂದು ಮಾತ್ರೆ ನುಂಗ್ದೆ ನಿದ್ದೆ ಬಂದಂಗೆ ಆಯ್ತು ಕನಕ. ಮೊಟ್ಟೆಯ ಬೆಳ್ ಬೆಳಗ್ಗೆ ಒಂದೊಂದು ಕುಡಿ ಇತ್ತವೆ ತಂದು ಕೊಟ್ಟಾರಂತೆ. ಯಾಕೆ ಯಾಕೆ ತೊಂದರೆ ತಗೊಂಡಿ ನೀನು? ಎಂತ ತೊಂದರೆ ಯಾಕ? ಸರಿ ಬಿಡು ನೀನುವೆ, ಅದಕ್ಕೆ ನಂದಿ ನೀನು ತೊಂದರೆ ಪಂದ್ರೆ ಅಂತ ಹಂಗೆಲ್ಲ ಮಾತಾಡ ನೀನು. ಕಾಂಬ್ಲಿ ಬಂದ್ಲ? ಅಯ್ಯೋ ಹಾಳ ತೊಡಗಲಿ ಬಂದೇಲ್ಲ ಕನಕ, ಬಂದೇಲ್ಲ ಅದೇನೋ ಎಂತ ಒಂದು ಗೊತ್ತಿಲ್ಲ. ಅಯ್ಯೋ ವಾತಾರ್ಲೆ ಓದ್ಲಕ್ಕ ಬರ್ತೀನಿ ಓದ್ಲಂತೆಯ, ಹೊಂಟೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಅಡುಗೆ ಮಾಡಿ ಇಕ್ಕೋದ್ಲು ಒಂಚೂರ ಉಂಡೆ. ಬಂದಿಲ್ಲ ಕನಕ, ಬಂದಿಲ್ಲ ಕಣ. ಹೋಗತ್ತಾಗ ಅದು ಏನು ಮಾಡ್ಕೊಂಡಿದ್ದಾಳ ಅದೇನು ಕತೆಯೋ. ಆ ಮುಂಡೆ ಮಗ ಏನು ವಾರ್ತಿ ಬರ್ತಿ ಕೆಲ್ಸಕ್ಕೆ ಸೇರ್ಕೊ ಕೆಲ್ಸಕ್ಕೆ ಸೇರ್ಕೊಂಡನಂತೆ ಕನಕ, ಅವೆಣ್ಣ ಹೊಟ್ಟೆ ಉರ್ಸನಂತೆ. ಅದಕ್ಕೆ ಹೋಯ್ತೀನಿ ನನ್ನ ಮಗನಿಗೆ ಇಳಿಸ್ಬಿಟ್ಟು ಕರ್ಕೊ ಬರ್ತೀನಿ ಅಕ್ಕ ಹೋದ್ಲು. ನನ್ನ ಮಗನಿಗೆ ಏನು ಕೇಳಿ ಬಂದಿರೋದು, ಕಟ್ಕೊಂಡ್ಮೇಲೆ ಅನ್ಭವಿಸ್ಬೇಕು ತಾನೆ, ಕಷ್ಟಕೋ ಸುಖೋ ಸಂಸಾರ ನಡ್ಸ್ಕೊಂಡು ಹೋಗ್ಬೇಕು ತಾನೆ. ಆ ನನ್ನ ಮಗನ ಸರಿಯಾಗ ಬಿಡ್ಸಾಲ್ತ್ರಕ್ಕ. ಹುಟ್ಟು ಕುಲ್ಗೆಟ್ ನನ್ನ ಮಗ ಕಣೋ, ಹುಟ್ಟು ಕುಲ್ಗೆಟ್ ನನ್ನ ಮಗ. ಈ ಸುಮ್ಕಿರತ್ತಿಗೆ ಏನು ಮಾಡೋದು ಎಂತೋ ಕೈ ಕಾಲೇ ಹೊಡಕಿಲ್ಲ ಕನಕ. ನನಗೆ ಬೇರೆ ನಡೆಯೋಕ್ಕಾಗ್ದೇನೆ ಅಕ್ಕ, ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಮನೆ ತಾವು ಒಬ್ಳೇ ಇರಬೇಕು, ಹುಚ್ಚು ಬಂದಂಗೆ ಆಗ್ಬಿಟ್ಟದೆ ಕನಕ. ಮಾತ್ಕಿಲ್ಲ ಕತ್ಕಿಲ್ಲ, ತಲೆ ಕೆಟ್ಟೋದಂಗಾಗಿತ್ತು. ಸುಬ್ನ ಕೆಂಪಿನ ಕುತ್ಕೊಂಡು ಸುಮಾರು ಕುತ್ಕೊಂಡು ಮಾತಾಡಿದ್ರು. ಆಮೇಲೆ ಅವ್ರ ಅತ್ತಕ್ಕೆ ಹೋದ್ರು. ಆಮೇಲೆ ನಾನು ಇತ್ತಾಗೆ ಈ ಕಡೆಗೆ ಬಂದೆ ಕನಕ. ಸುಮ್ಕಿರು ನೀನು ಹೊಸ ದಿವಸ ಹೇಳಿದ್ರು ಡಾಕ್ಟ್ರು ಎಲ್ಲ ಸರಿ ಐತೆ ಸುಮ್ಕಿರು ಅಂದ್ಬಿಟ್ಟು ಹಂಗೆ ಆಡ್ಬಿಡ್ದು ಕನಕ. ನೀನು ತಲೆ ಗಂಟುಸ್ಕೊಬಿಡ್ದು ಯಾವ್ದನ್ನುವೆ, ಏನಾದ್ರು ಹೆಚ್ಚು ಕಮ್ಮಿ ಏನಾದ್ರು ಹೆಚ್ಚು ಕಮ್ಮಿ ಅದು ಯಾರು ಹೊಣೆ? ಸುಮ್ಮನಿರು ನೀನು, ಯಾವುದು ತಲೆಗೆ ಹಾಕಬಿಡ್ದು, ಸುಮ್ಮನಿರು. ಹೋಗೋಳೆ ಅದೇನು ನೋಡ್ಕೊಬತ್ತಾಳೆ ಸುಮ್ಕಿರು. ಅಕ್ಕ ಇಲ್ಲಿ ಮಡ್ಗಿನ ಕುರ್ಚಿ ಮೇಲೆ ಒಂದೊಂದು ಕುಡ್ಕೊ ಸರಿಯಾ? ಸಂಜೆ ಮೇಲೆ ಹಾಲು ಕೊಡ್ತೀನಿ, ಸಂಜೆ ಸಂಜೆ ಹೊತ್ತು ಏನು ಜಾಸ್ತಿ ಕೊಡಕ್ಕೆ ಒಂದು ಲೀಟ್ರ್ ಕೊಡ್ತೀನಿ, ನಿಮ್ಗೊಂದು ಅರ್ಧ ಲೀಟ್ರ್ ನಮ್ಗೊಂದು ಅರ್ಧ ಲೀಟ್ರ್ ಆಯ್ತದೆ. ಹೇಳಿನ ಎರಡು ಡೈರಿಗೆ ಹಾಕೋದು ಬೇಡ, ಏನು ಬೇಡ. ಸಾವಿತ್ರಕ್ಕೆ ಹುಷಾರಾಗ ಗಂಟ ಒಂದೊಂದು ಪ ಒಂದೊಂದು ಅರ್ಧ ಲೀಟ್ರ್ ಹಾಲು ಕೊಟ್ಬಿಡೋದಂತ. ಮೊಟ್ಟೆನೂ ಕೊಡ್ತೀನಿ, ಇಕ್ತಾವೆ ಕೋಳಿಗಳು, ನಾನು ಕೊಡ್ತೀನಿ, ನೀನು ತಕ್ಕಿಗಳಕ್ಕೆ ಹೋಗಬೇಡ. ಎದ್ದಿ ಎದ್ದಿ ಒಂದೊಂದು ಕುಡ್ಕೊ ಬಿರ್ನು ಹುಷಾರಾಗು. ನಮಗೂ ಬೇಜಾರಾಯ್ತಾ ಕುಂತದೆ ಪಾಪ, ಸುಬ್ಬ ಬೇಜಾರು ಮಾಡ್ಕೊತಿದ್ದ. ಸಾವಿತ್ರಕ್ಕ ಎಷ್ಟೊಂದನ್ನ ಮಾಡ್ತಾವಿರೋದು, ಈಗ ನೋಡಿದ್ರು ಅಟ್ಟು ಇರ್ತದೆ ಮನಗದಂಗೆ ಮನಗದಲ್ಲ ಅಂತ ಏನು ಅಷ್ಟೊಂದು ಬೇಜಾರು ಮಾಡ್ಕೊಂಡು ಹೋಗವ ಮೊಟ್ಟೆ ಗಿಟ್ಟೆ ಕೊಟ್ಬಿಟ್ಟು ಬರೋಗವ ಅಂದ್ಬಿಟ್ಟು, ಕಂಬ್ಲಿನೂ ಇಲ್ಲ ಕೊಟ್ಬಿಟ್ಟು ಬರೋಗು ಅಂದ್ಬಿಟ್ಟು ಕೊಟ್ಬಿಟ್ಟು ಬರೋಗವ ಅಂದ್ಬಿಟ್ಟು ಕಳಿಸ್ತಾಗತ್ತೆ. ನೀನು ಯತ್ನೆ ಪತ್ನೆ ಮಾಡಬೇಡ. ಅಯ್ಯೋ ಬುಡಕ, ಇನ್ನು ನಾನು ಹುಷಾರದನ, ನನ್ಗೆ ಗೊತ್ತು ಕಣ. ನೋಡು ಮನ್ಸನ್ಗೆ ಯಾಕ ಏತ್ನೆಗಿಂತ ದೊಡ್ಡ ರೋಗ ಯಾವುದೂ ಇಲ್ಲ, ತಿಳ್ಕೊಬಿಡು ನೀನು. ಏತ್ನೆ ಬುಟ್ಟಾಕು, ನಾನು ಹುಷಾರಾಯ್ತೀನಿ ಅನ್ನೋ ನಂಬಿಕೆ ನಮ್ಮಲ್ಲಿದ್ರೆ ಏನೇ ಕಷ್ಟ ಇದ್ರೂ ಪರಿಹಾರ ಆಯ್ತದೆ. ಏನು ಹಂಗೆ ಕೆಟ್ಟಾಗೆ ಯತ್ನೆ ಮಾಡಬೇಕು, ಯಾಕೆ ಕೆಟ್ಟಾಗೆ ಯತ್ನೆ ಮಾಡ್ಬೇಕಕ್ಕ? ಹುಷಾರಾಯ್ತದೇನು ಯಾವ್ದು ಆಗ್ದದಾಗ ನಾನು ಕೇಳ್ತೀನಿ, ಧೈರ್ಯ ತಕೊ ನೀನು, ಏನೂ ಆಯ್ಕಿಲ್ಲ, ಏನು ಆಗ್ಬಾರ್ದಾಗಿಲ್ಲ. ಒಂದು ಆರು ತಿಂಗಳು ರೆಸ್ಟ್ ತಗೊಳ್ಳಿ ಅಲ್ವಾ, ತಕೋ ಸುಮ್ಕಿರು ನೀನು. ಆರು ತಿಂಗಳು ಗಂಟೆ ನಾನು ಪೂರಂಗ ಹತ್ತಂಗೆ ಆಯ್ತು ಬಿಡಿ, ಇವ್ರನ್ನ ಎಲ್ಲರನ್ನು ಕೊಟ್ಕೊಂಡು ವಾತಾರು ಓದೋಳು. ಇನ್ನೂ ತಿರುಗಿ ನೋಡಿಲ್ಲ ಕನಕ, ಅದೇನೋ ಎಂತು ಅಂತ ನನಗೆ ಬೇರೆ ಜೀವ ಬಡ್ಕತ್ತದೆ. ಹಂಗುವೆ ಓಲ ಮಗ ನೀನುವೇ ಅಂದೆ. ಹಾಂ ನಾನು ಮಾಡಕ್ಕೆ ಹೇಳಿದ್ ನಾಳೆ ಮದುವೆ ಅಲ್ಗೆ. ಹಾಂ ಕುಣ್ಕೊಂಡು ಕುಣ್ಕೊಂಡು ಮನೆ ಒಳಗೆ ಸೇರಿಸ್ಕೊಂಡು ಅನ್ನ ದೊಡ್ಡದ ಎಣ್ಣಿರತ್ತವ ಅವನಿಗೆ ಕೆಲಸ ಯಾಕೆ ಸೇರ್ಸ್ಕೊಂಡ, ಯಾಕೆ ಸೇರ್ಸ್ಕೊಂಡ್ಲಿ ಇವಳು ಅವನ್ನ? ಸೇರ್ಸ್ಕೊಂಡು ಇವತ್ತು ಆಗ್ಬಾರ್ದು ನಾವು ತಾಗಿ ಮಗಳನ್ನ ಕಟ್ಟುದ್ಲಲ್ಲ ಅವ್ನಿಗೆ. ಅವ್ನು ಬೋಸ್ಲಿ ಬಿಡು, ನಾನು ಒಯ್ಕಿಲ್ಲ ಅಂದ್ಬಿಟ್ಟು ನನ್ನ ಮಗ ಕರ್ದಿ ಕೆಲ್ಸಕ್ಕೆ ಹೋದ. ನಾಳೆಗೆ ಬೇರೆ ಒಂದು ಸಂಘ ಅದೇ ದುಡ್ಡು ಕಟ್ಬೇಕು ಅಂತಿದ್ಲ, ನೀನು ಹೋಗೋದೇನು ನೋಡೋಗು ನಾನು ಒಯ್ತೀನಿ ಅಂದ್ಬಿಟ್ಟು ಹೋದ. ನಾನು ಹೋಗ್ಲ ಅಂದೆ ತಿಂಗಂದ. ಈಗ ಹೋಗಿ ಒತ್ತಲ್ಲೇ ಓದ್ಲೋಕದು ಏನು ಎಂತೋ ಒಂದು ಗೊತ್ತಿಲ್ಲ. ಅಯ್ಯೋ ಸುಮ್ಮನೆ ಇರತ್ತಾಗೆ. ಕಡೆಗೆ ಹೋದಿಯಾ? ಇಲ್ಲ ಇಲ್ಲ ಕನಕ. ಅಯ್ಯೋ ಎರಡು ಕಡೆಗೆ ಹೋಯ್ಕಿಲ್ಲ ಏನಿಲ್ಲ, ಆಗ್ಲೂ ಅಷ್ಟೇ ಮೂರು ದಿವ್ಸಕ್ಕೊಂದ್ಸತಲ್ಲ ನಾನು ಹೋಯ್ತಿದ್ದು. ಅಯ್ಯೋ ಸದ್ಯಕ್ಕೆ ಹೋಗಿಲ್ಲಕ್ಕ, ಅದಕ್ಕೆ ಜಾಸ್ತಿ ಊಟ ಬೇಡ ಅಂದ್ಬಿಟ್ಟು ಹೊಸೊಸಿನೇ ಉಣ್ತೇವ್ನಿ. ಸುಮ್ಮನೆ ಯಾಕೆ ಬೇಕು ತೊಂದರೆ ಕೊಡಬಾರ್ದು ಅಂದ್ಬಿಟ್ಟು ಅಕ್ಕ ಹೊಸೊಸಿನೇ ಉಣ್ತೇನೆ. ಹೆಂಗೋ ಭಗವಂತ ತಗೆ ಮರ್ದಿನ ಬಿದ್ದಷ್ಟು ನನ್ನ ಕರ್ಕೊಬಿಟ್ಟಿದ್ರುವೆ ಒಳ್ಳೇದೇ ಆಗೋದಕ್ಕಂತ ಹೋಗು. ಇವತ್ತು ನನಗೆ ಅನ್ಭವಿಸ್ತಾ ಕುಂತೀನಿ ಕನಕ, ಅನ್ಭವಿಸ್ತಾ ಕುಂತೀನಿ. ಹ್ಞೂ ನೀನು ಸರಿಯಾಗಿ ಹೇಳ್ತಿದ್ದಿ ಬಿಡು, ಜೀವ ಉಂಟ ಉಡ್ಬೇಕಾಗಿತ್ತು. ಓಹೋ ಸುಮ್ ಕೂತ್ಕೋ ಅದೇ ಕಂಗಂದಿಯೇ. ಮುಂಡೆ ಮಕ್ಕಳು ಒಂದೊಂಥರ ಮಾತಾಡ್ತಾ ಇದಾರೆ ಈಗಲೇ. ಎಷ್ಟೊತ್ತಿನಲ್ಲಿ ಹೋಗೋ ಕೂತ್ಕೊತಿದ್ಲು ಅವ್ರ ಮನೆ ಕಾಯ್ಕೊಂಡು ಸರಿಯಾಗದೆ ಅಂತ ಮುಂಡೆರು ಆಗ್ನಾರ್ದವ್ರು ಹನ್ನೆರಡು ಥರ ಮಾತಾಡ್ತಾವ್ರೆ. ಅದು ಬೇರೆ ಆಗ್ಬಿಟ್ಟು ಏನಂತ ಆಮೇಲೆ ನಾವೇ ನಾವೇ ಹಿಂಗೆ ಮಾಡಿ ಮರ್ದಿನ ತೊಳ್ದವ್ರೆ ಅಂತ ಅಂದಿದ್ರೆ ಏನು ಮಾಡೋದು? ನಿನ್ ಸ್ವಾಸು ಸರಿಲ್ಲ, ನಿನ್ನ ಮಗಳು ಸರಿಲ್ಲ. ಅಯ್ಯೋ ಅದು ನಿಜ ಕನಕ, ಅದು ನಿಜನೇ. ಕೊಲೆನೇ ಮಾಡ್ಸವ್ರೆ ಏನಾರು ಕನಕ, ಈ ಮಾತು ನಾನು ಒಪ್ಕೋತೀನಿ. ಅಂತಾರೆ ಮಾತಾಡಕ್ಕಿಲ್ಲ ಕನಕ, ಆಗ್ನಾರ್ದ ಮುಂಡರು ಒಂದೊಂಥರ ಮಾತಾಡಕ್ಕಿಲ್ಲ. ಅಯ್ಯೋ ಮಾತಾಡ್ಕೊಳ್ಳಿ ಬಿಡಕ, ಧರ್ಮ ಕರ್ಮವ ಏನ್ ಕ್ಯಾಕಕ್ಕೆ ಮೇಲೊಬ್ಬ ಭಗವಂತ ಅವನೇ ಏನಾರು ಅನ್ಕೊಳ್ಳಿ ಬಿಡು. ಹಂಗಂದಷ್ಟೇ ನಮ್ಗೆ ಆಯ್ತಿತ್ತ, ನೀವು ಕೊಲ್ಗಡ್ಕ ಆಯ್ತಿದ್ರಕ ಸುಮ್ಕಿರಕ, ನೀವು ತಲೆಗೆಡ್ಸ್ಕೊಬಿಡಿ. ಮಾತಾಡೋರು ಮಾತಾಡ್ಕೊಳ್ಳಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲಕ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರೋದ್ ಕಲಿ ನೀನು. ಬಿರ್ನು ಹುಷಾರಾಗು, ಬೀರದ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಕೆಲ್ಸಕ್ಕೆ ಹೋಯ್ತಿವಂತ ಅವನು ನಿಮ್ ಕಂಬ್ಳಿ ಹೇಳಿಯ ಕೆಲ್ಸಕ್ಕೆ ಹೋಯ್ತಿರ ಕನಕ ನನ್ನ ಮಗ. ಈ ಮುಂಡೆ ಉರ್ಮಿಳ ತಂದು ಇರ್ಸ್ಕೊಂಡ್ರೆ ತಂದಾಕ್ಬೇಕು ಸೊಸೆಗೆ ಅನ್ಬಿಟ್ಟು ಅಲ್ಲೇ ಇರ್ಲಿ ಅಲ್ಲೇ ಇರ್ಲಿ ಅನ್ಬಿಟ್ಟು ಅಲ್ಲೇ ಅಂಟಾಕ್ಬಿಟ್ಲು. ಅದೇ ಅವ್ರ ಅಪ್ಪನ ಮನೆ ಅಂತಲ್ಲ, ಇಲ್ಲಿ ಇರ್ಸ್ಕೊಂಡ್ರೆ ಇವಳು ತಂದಾಕ್ಬೇಕಾಯ್ತದೆ ಅನ್ಬಿಟ್ಟು ಅಲ್ಲೇ ಅಂಟಾಕುದ್ಲ ಅವ್ರನ್ನ. ಆ ನನ್ನ ಮಗ ತಂದಾಕ ಗಂಟ ಹೊಸ ದಿವಸ ತಂದಾಕ್ತ. ಈಗ ಹೋಗಿ ನಿನ್ ಟೇಮಿಗೆ ನಾನು ನಾನು ಒಯ್ಕಿಲ್ಲ, ನಾನು ನನಗೆ ಆಯ್ಕಿಲ್ಲ, ನನ್ನ ಜೀವಕ್ಕೆ ಆಯ್ಕಿಲ್ಲ ಅನ್ಕೊಂಡು ಅಂತಿದ್ದಂತೆ. ಇವಳು ನಾನೇ ಹೋಗನೆ ಹೋಗಿ ತಂದಾಕ್ ನೀನು, ನಾನು ನಾನು ಒಯ್ಕಿಲ್ಲ ಕೆಲಸಕ್ಕೆ ಅಂದಂತೆ. ಅದಕ್ಕೆ ಹಿಡ್ಕೊಂಡು ಹೊಡೆದು ರಾತ್ರಿ ಎಲ್ಲ ನಿದ್ದೆ ಕೊಂಡೆಲ್ಲ ಕಣವ ಹೊಡೆದವನೆ ಅಂತ ಅನ್ಕೊಂಡು ಕನ್ನ ಮಮ್ಮಿ ಅನ್ಕೊ ಫೋನ್ ಮಾಡಿದ್ಲು. ಇವಳೇನು ಬಿಲನ್ಗೆ ಹೆಂಗೆ ಆಡ್ತಾಳಲ್ಲ, ಬಾ ಮಮ್ಮಿ ನನಗೆ ಆಯ್ಕಿಲ್ಲ, ಇಲ್ಲಿ ಆಯ್ಕಿಲ್ಲ, ನನಗೆ ಬಂದ್ಬಿಡ್ತೀನಿ ನಾನು ಅಂತ ಅಂದ್ಲು. ಹಂಗು ಇವನು ನನ್ನ ಮಗ ಕರ್ಕೊಂಬರೋದು ಬೇಡವೇ ಬೇಡ ಅಂತಿದ್ದ. ಕರ್ಕೊಬರೋದು ಬೇಡ ಬಿಡೋದು ಬೇಡ ಸುಮ್ಕಿರು ಅಂತ ಅವಳು ಕೇಳ್ಬೇಕಲ್ಲ. ಇಲ್ಲ ಕಣ್ ಸುಮ್ಕಿ ಕರ್ಕೊಬರ್ತೀನಿ ಅಂದ್ಬಿಟ್ಟು ಹೋದ್ಲು. ನಾನು ಹೋಗವ ಅವೇನ್ಗೆ ಕುಡ್ದ್ಗೆ ಅಂದಲೇ ಏನಾರು ಮಾಡ್ಬಿಟ್ಟನು ಇವತ್ತು ಒಂಟು. ಈಗ ಆಕ ನಾವು ಈಗ ಹೇಳೋರು ಕೇಳೋರಿಲ್ಲ, ಇವಳು ತಡು ಅಂದ್ಬಿಟ್ಟೆ ಹೆಚ್ಚು ಕಮ್ಮಿ ಮಾಡ್ಬಿಟ್ಟ. ಆಗ ಯಾರು ನೋಡೋಕ ಕಣ್ಣಲ್ಲಿ ನೋಡಕ್ಕದ ಒಂದು ಮಗ ಬೇರೆ ಅದೇ. ಅದಕ್ಕೆ ಹೋಗಿ ಕರ್ಕೊಬರೋಲೇ ಇರ್ಲಿ ಇರ್ಲಂತೆ, ಬತ್ತನ್ಲಾಗ ಎಕಡೋರು ಹೊಡ್ದು ಕಳ್ಸಕ್ಕಾಯ್ತದೆ ಅಂತಂದೆ. ಓದೋಳು ಬಂದೆ ಇಲ್ಲ ಕನಕ, ಅದೇನು ಕತೆಯೋ ಕಣೆ. ಅಯ್ಯೋ ಸುಮ್ಕಿರತ್ತಾಗೆ ಏನು ನೆಮ್ಮದಿನೇ ಇಲ್ಲ ಕನಕ ನನಗೆ. ಪದ್ಮ ಪದ್ಮ ವಾತಾರ ಹೋದ್ಲಾ? ವಾತಾರ ಹೋದ್ಲು ಕನಕ. ಮೂರು ದಿವಸದಿಂದ ಇದ್ಲಲ್ಲ, ಮೂರು ದಿವಸದಿಂದ ಇಲ್ಲೇ ಇದ್ಲು. ಗಂಡ ಹಂಗು ಪಾಪ ಅವರು ಹೇಳಂಗು ಕರೆಯಂಗು ಇಲ್ಲ ಬುಡಂಗು ಇಲ್ಲ ಇರ್ತೀಯ. ಇನ್ನು ಏನಾರು ಅನ್ಕೋತಾರ ನೋಡು, ಕಷ್ಟದಲ್ಲಿ ಕರ್ಕೊ ಹೋಯ್ತಾರಲ್ಲ ಅನ್ಕೋತಾರೆ ಅನ್ಕೊಂಡು ಬನ್ನಿ ಬನ್ನಿ ಅಲ್ಲೇ ಇರಿವ್ರಿ, ಬನ್ನಿ ಅಲ್ಲಿಗೆ ಹೋಗದ ಬನ್ನಿ, ಇವಳು ಇಲ್ಲಿ ಕುತ್ಕೊಳಕ್ಕದ, ನೀವೇ ಬಂದ್ಬಿಡಿ ಅಲ್ಲಿಗೆ ಅಂತ ಅಂತು ಪಾಪ. ಅದಕ್ಕೆ ನಾನು ಅಯ್ಯೋ ಹೋಗ್ರಪ್ಪ ನಾನು ಇಲ್ಲಿ ಇರ್ತೀನಿ, ಹೋಗಿ ಪದ್ಮ ಏನಾರು ನಿನ್ನ ಗಂಡನ ಅಡುಗೆ ಪಡ್ಗೆ ಮಾಡ್ಕೊಡ್ಬೇಕು ಪಾಪ, ಪಾಯಿ ವ್ಯಾಪಾರ ಕರ್ಕರ್ದು ಹೋಯ್ತದೆ, ಹೋಗಿ ಮಾಡ್ಕೊಡೋಗು ಅಂದ್ಬಿಟ್ಟು ಕಳಿಸ್ತೆ ಕಣಕ. ಓದ್ಲು ಬಾ ಬಾ ಅಂದ್ಲು ಹಂಗುವೆ. ಚಂದ ಹೋಗಿ ಕುತ್ಕೊಂಡ್ರೆ ಸರಿ ಹೇಳಿ ಮೈಂತಕ್ಕೆ. ಅದಕ್ಕೆ ನಾನು ಬರೋಕಿಲ್ಲ ಕಣವ, ನಾನು ಕಷ್ಟ ಸುಖ ನನ್ನ ಗಂಡ ನನ್ನ ಗಂಡು ಮಗನ ಮನೆಗೆ ಇರ್ತೀನಿ ನಾನು, ನಾನು ಬರೋಕಿಲ್ಲ ಅಂದೆ. ಹೆಂಗಾರು ಮಾಡ್ಕೊಂಡು ನನಗೇನು ಹೆಂಗಾರು ಮಾಡ್ಕೊಂಡು ಹಾಳು ಬಿದ್ದೋಗು, ಹೇಳಿದ ಮಾತನ್ನ ಕೇಳಕ್ಕಿವಲ್ಲ ಅವಳು ಮಾಡ್ಯಾಳ ದಬಕಳ, ಹೆಂಗಾರು ಮಾಡ್ಕೊ ಅಂದ್ಬಿಟ್ಟು ಕ್ಯಾಣ ಕಿಸ್ಕೊ ಓದ್ಲು. ಹೋಗಾಗ ಕಣ್ಣೀರು ಬಟ್ಟಾಡ್ಕೊಂಡು ಬರೋಕಿಲ್ಲ ಅಂತೀಯಲ್ಲ ನೀನು, ನಾನು ಮಾಡ್ತಿದ್ದಿಲ್ವ ಹಂಗಾರೆ ಇಷ್ಟು ದಿವಸ ನಾನು ನಾನು ನೋಡ್ಕೊಂಡಿಲ್ವಾ, ಅವಳೇ ನೋಡ್ಕೊತಿದ್ಲ, ಬಾ ಅಂದ್ರೆ ಹಿಂಗೆ ಆಡ್ತೀಯಲ್ಲ ನೀನು, ಬರ್ದರಿರು ಹೆಂಗಾರು ಮಾಡ್ಕೊಂಡ್ಬಿಟ್ಟು ಓದ್ಲು. ಹೋಗವ ಆಯಿತು, ಬೇಜಾರು ಮಾಡ್ಕೊಳ್ಳ ಹೋಗು ಅಂದೆ. ಇನ್ನೇನು ಮಾಡೋಣಕ್ಕ? ಆಯ್ತು ಸುಮ್ಕಿರಕ್ಕ, ಇನ್ನೇನು ಮಾಡಿ ಸುಮ್ಕಿರ. ಅಕ್ಕೆ ಸುಬ್ಬ ಬಂದ್ಬಿಟ್ಟು ಭಾಳ ಬೇಜಾರು ಮಾಡ್ಕೊಂಡ. ಒಸಿ ಬೇಜಾರು ಮಾಡ್ಕೊಂಡ ಮೊದಲು ಮಟ್ಟೆ ತಗೊಂಡು ಕೊಡೋಗವ. ನೋಡದೆ ಯಾರಿಗಾರು ಹೇಳ್ತೀನಿ ಉಳುಕ್ ತೆಗಿಯರ್ಗೆ ಹಿಂಗೆಯ ಇವ್ರಕ್ಕ ಕರಿಸಿದ್ದಿ ಕರಿಸಿದ್ದಿಗೆ ಹುಷಾರ್ ತಪ್ಪಿಟ್ಟು ಅವಳು ಯಾಕ ಜಾರಿ ಬಿದ್ದುಬಿಟ್ಟು ಅಕ್ಕ ನಡ ಜಾರೋಗಿ ಒಂದು ವರ್ಷ ಅಲ್ಲಾಡಂಗಿಲ್ಲ ಮನ್ಗಿರ್ತಾವಂದ್ರು. ಆಮೇಲೆ ಅವಳು ಮನೆ ಕಳಕ್ ಹಾಕಿಲ್ಲ ನನ್ಗೆ ಹಿಂಗೆ ಅಂತ ಬಡ್ಕೊಳಕ್ ಇಟ್ಕೊಬಿಟ್ಲು. ಆಗ ಉಳುಕ್ ತೆಗಿಯನ್ಗೆ ಹೇಳ್ಬಿಟ್ಟು ಅದು ಯಾರಲ್ಲ ಅದು ಯಾವ್ರು ಅಂತ ಹತ್ಲವ್ರು. ಅಲ್ಲಿ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗ್ಬಿಟ್ಟು ಉಳುಕ್ ತೆಗ್ಸಿದ್ಮೇಲೆ ಹುಷಾರಾಗ್ನಿಲ್ವಾ, ಹುಷಾರಾಗಿ ಮಾರ್ನಾಗೆ ಅಚ್ಚುಕಟ್ಟಾಗಿ ಓಡಾಡಿದ್ಲು. ಅದೊಂಚೂರು ಜಾರ್ಕಣಗಾಗಿತ್ತು, ಅದು ಸರಿ ಮಾಡಿದ್ರು. ಹಾಗೆ ನೋಡ ಸುಮ್ಕಿರು, ನಾನು ಮಾತಾಡ್ತೀನಿ ಸುಬ್ಬನ ಕೈಲಿ, ಯಾರನ್ನಾದ್ರೂ ಪತ್ತೆ ಮಾಡ್ಲ ಮಗ ಅಂತ ಅವನಂಗೆ ಅಂತಿದ್ದ. ಉಳ್ಕಿಳ್ಕಿದ ಹೆಂಗ ಉಳುಕ್ ತೆಗ್ಸು ಸರಿ ಆಗ್ಬೋದು ಅಂತ. ನೋಡಪ್ಪ ಈ ಕಾಲದ ಆಗೆಲ್ಲ ಹೆಂಗ ಉಳ್ಕು ಪಳ್ಕೊಂತ ನಡೀತಿತ್ತು ಕಲ, ಈಗ ನಡ್ದದ ಅವೆಲ್ಲ ನಂಬಿಡ್ದು ಕಣಪ್ಪ. ಸುಮ್ಕಿಲ್ಲ ಅಂದೆ, ಇಲ್ಲಕ ಸುಮ್ಕಿರವ ನೋಡದ ಒಂದ್ಸತಿ ಉಳುಕ್ ತೆಗ್ಸ್ರ ಆಯ್ತದೆ ಅಂತ ಅಂದ. ನಿಮ್ಮನೆ ಏನಂದರು, ಉಳ್ಕು ಪಳ್ಕ ತೆಗಿಯೋದು ಬೇಡ ಅಂದ್ರೆ ಆಮೇಲಿಂದ ಏನಕ್ಕ ಮಾಡೋದು, ನಾವು ಒಳ್ಳೇದು ಕೇಳೋದು, ಕೇಳೋರು ಅಂತ ಹೆಂಗೆ ಕೇಳೋರು ಇವಾಗ ಇವ್ರಿಗೆಲ್ಲ ಯಾಕೆ ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ ನಾವು ತಲೆ ನಾವು ತನ್ಕೊಂಡಲ್ಲಿ ನೋಡೋದಂತ ಏನಾರು ನಮ್ಗಿಂತ ನೀನು ಸೊಸೆ ಅನ್ಕೊಂಡು ನೋಡೋ ಸುಮ್ಕಿರ್ಲ ಇನ್ನೊಂದು ನಾಲ್ಕಾರಾಗ್ಲು ಆಮೇಲೆ ನೋಡಕ್ಕಾಯ್ತದೆ ಅಂತ ಅಂದೆ ಕನಕ. ಸುಮ್ಕಿರೋ ಒಂದು ನಾಲ್ಕು ದಿವಸ ಅದು ಯಾರು ಅಂತ ಪತ್ತೆ ಮಾಡಲಿ, ನಿನ್ನ ಮಗನ ಸೊಸೆನ ಕರ್ಕೊಂಡೋಗಿ ಮಾತಾಡ್ಸ್ಬಿಟ್ಟು ಆಮೇಲೆ ಬೇಕಾದ್ರೆ ಉಳುಕಿ ತೆಗ್ಸಿದ್ರೆ ತೆಗ್ಸ್ಕೊಳ್ವೆ ಸರಿಯಾ? ಅಷ್ಟು ಮಾಡ್ರಕ್ಕ ಮನೆಗಿರ್ತಾವ ಹಾಕಿಲ್ಲ ಕನಕ, ಮನೆಗಿರ್ತಾವ ಹಾಕಿಲ್ಲ ಹೆಂಗೋ ದೇವ್ರದಿಂದ ಹುಷಾರಾಗ್ಬಿಡು ಸಾಕನಕ್ಕ ನನಗೆ. ಅಯ್ಯೋ ಶಿವನೇ ಭಗವಂತ, ಅಚ್ಚುಕಟ್ಟಾಗಿ ಈಚೆಗೆ ಮನೆಗೆ ಓಡಾಡ್ಕೊಂಡಿದ್ದವಳು ನಾನು, ಹಿಂಗೆ ಮೂಲೆ ಸೇರ್ಕೊಂಡಲ್ಲಕ್ಕ ನನ್ನ ಬಾಳಿಂಗ ಆಗೋಯ್ತಲ್ಲಕ್ಕ. ಅವ್ವ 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 ಊಟ ಊಟ ಉಂಡಾ? ಬೆಳಿಗ್ಗೆ ಒಂಚೂರು ಉಂಡಿದ್ದು ಕನಕ. ಮಧ್ಯಾಹ್ನಕ್ಕೆ ಇಲ್ಲೇ ಮಾಡಿ ಊಟಗಳ ಬಟ್ಲದಾಕಿ ಇನ್ನು ಎದ್ದು ಓಡಾಡಕ್ಕೆ ಹಾಕಿವಲ್ಲ, ಇಲ್ಲೇ ಸುಮಾರಾಗಿ ಓಡಾಡ್ಕೊಂಡು ಅವ್ರೊಳಗೆ ಚಮಚನ ಹಾಕ್ಬಿಟ್ಟು ಉಣ್ಕಳಿ ಒಂಚೂರ ಊಟವ ಅನ್ಕೊಂಡು ಹೋಗಳೆ. ಸೇರ್ತಾ ಇಲ್ಲ, ಎದ್ದು ಓಡಾಡೋದಲ್ವಾ ಆರಣ್ಯ ಆಡೋದು ಮನೆ ತವೆ ಮಂಗಿನಿಲ್ಲ, ಊಟ ಸೇರ್ತಾ ಇಲ್ಲ ಕನಕ. ವಾತಾರ ಒಂದೇ ಒಂದು ಈಟು ಉಂಡಿದೆ, ಈಗ ಉಂಡಿಲ್ಲ ಇನ್ನು ರಾತ್ರಿಗೆ ಆದರೆ ಒಂದು ಇಟ್ಟ ಇಟ್ಟ ಉಣ್ತೀನಿ ಇಲ್ವಾ, ಸುಮ್ ಶಿವ ಅಂತ ಮನೆ ಕತ್ತಿರೋದೆ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರು, ಅದು ಇದು ಅಂತ ಮನ್ಸು ಕಚ್ಕೊಂಡು ಯತ್ನೆ ಮಾಡಿ ಆರೋಗ್ಯ ಮಾಡ್ಕೊಬೇಡ ನೀನು. ಬಿಡು ಬಿಡು ನಿಂಗಕ್ಕ, ನಿನ್ ಮುಗ್ದಿರೋ ಕತೆಗೆ ಯಾಕೆ ಯಾಕಂದ್ರೆ ಸುಮ್ಕಿರಕ ನೀನು. ಏ ಡೈಲಿ ಒಂದ್ ಕುಡಿ ಮಾತಾಡತ್ತು. ಹ್ಞೂ ಆಯ್ತು ಕನಕ, ಆಯ್ತು. ನಿಮ್ಗೆ ಎಲ್ಲ ಪಾಪ ಸುಮ್ಮನೆ ತೊಂದ್ರೆ ಯಾಕೆ ಯಾಕೆ ತೊಂದ್ರೆ ಅಂದಿ ಹೆಂಗೆ? ನೀನಾಗಿ ನಾವು ಕಷ್ಟದಿಂದ ಬಿಟ್ಟಿರ್ತಿದ್ದ ಹೇಳ್ತೀಯಲ್ಲ, ಸುಮ್ ಕುತ್ಕೊಂಡು ನೀನು ಹಂಗೆಲ್ಲ ಅನ್ಕೋಬೇಡ ನೀನು, ನಾವಿಲ್ವಾ? ಅಯ್ಯೋ ಹಂಗೂ ಒತ್ತಾರಿದ್ದ ಬರ್ನೇವಲ್ಲ ಬರ್ನೇವಲ್ಲ, ಅಯ್ಯೋ ನೆನೆ ಬಂದು ನೋಡ್ಕೊಬೋದ್ರೆ ಇವತ್ತು ಬರ್ನೇವಲ್ಲ ಅನ್ಕೊಂಡು ಸುಬ್ಬನ ಅಂದೆ ಬರ್ನೇವಲ್ಲಪ್ಪ ಅಂತ ಆಗ ಬಂದು ಹೇಳಿದ್ನೇನೋ. ಎಲ್ಲಿ ಹೋಗಿದ್ರಕ್ಕ? ಎಳ್ನೀರು ಕುಯ್ಸ್ತಾವತಾರೆ ಸುಬ್ಬ, ಅಲ್ಲಿ ಕುಯ್ಸ್ಬಿಟ್ಟು ತಗೊಂಡೋಗಿ ಮಾರ್ಬಿಟ್ಟು ಬಂದಿರೋದು ಇಲ್ಲಿಗೆ ಬರಾಗ. ನಾವು ಅಲ್ಲೇ ಉಳ್ಕೊಂಡು ಹೊಸಿ ಹಪ್ಳ ಮಾಡಿದ್ವ ಅವತ್ತು. ಆಗ ಬ್ಯಾಸಗೆಗಾಲದಲ್ಲೆಲ್ಲ ಮಾಡಿಲ್ಲ, ಈಗ ಮಳೆಗಾಲದಲ್ಲಿ ಮಾಡ್ಕೊಂಡು ನಮ್ಮ ಕಂಬ್ಲಿನವೇ ಅವತ್ತು ಇವಳು ರತ್ನಿ ನಮ್ಮ ಯಶೋದೆಲ್ಲ ಬಂತಿಲ್ವಾ, ಅವತ್ತು ಮೂರು ಜನ ಸೇರ್ಕೊಂಡು ಹಪ್ಳ ಮಾಡ್ಬಿಟ್ಟು ಸುಮಾರಾಗಿ ಒಣಗಿಸಿ ಒಣಗಿಸಿ ಮಡಗಿರು. ಅವನ ಒಣಗ ಒಣಗಾಕ ಕುತ್ಕೊಂಡು ಒಣಗಾಕಿ ಹೊಸಿ ಎತ್ತಿ ಮಡಗ್ಬಿಟ್ಟು ಆಮೇಲೆ ಮನೆಗೆ ಬಂದು ಬಂದ ತಕ್ಷಣ ಹೇಳ್ದ ಸುಬ್ಬ, ಹೋಗಿ ಸಾವಿತ್ರಕ್ಕ ಹಂಗಂತಿತ್ತು ಬಂದೇಲ್ಲ ಅಂತ ಹೋಗಿ ಮಾತಾಡ್ಸೋಗ್ರವ ಅಂತ. ಅದಕ್ಕೆ ಬಂದ ಕನಕ ಹೇಳು ಒಂಚೂರು ಊಟ ಕೊಟ್ಟನು. ಊಟ ಗಿಟ ಏನು ಬೇಡ, ಕಾಪಿ ಕಾಯಿಸ್ಕೊ ಬರೋಣ ಒಂಚೂರ. ಹೋಗ್ ಹೋಗ್ ಮಗ, ಒಂಚೂರು ಕಾಯಿಸ್ಕೊಡೋಗು ನಿಂಗಕ್ಕ, ಒಂಚೂರು ಕಾಪಿ ನೀರ್ನಾರು ಕಾಯಿಸ್ಕೊಡಕ. ಸರಿ ಸರಿ ಕಾಯಿಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.